ಅಡಿ ಎತ್ತರದಲ್ಲಿ ಟ್ಯಾಂಕರ್ಗಳನ್ನ ಬಳಸಿ ಯುದ್ಧನ ಯಶಸ್ವಿಯಾಗಿ ಗೆಲುವನ್ನು ಸಾಧಿಸ್ತಾರೆ. ಇದಾದ ನಂತರ ಒಂದೊಮ್ಮೆ ಭಾರತ ದೇಶದ ಮೊದಲ ಪ್ರಧಾನಿಯಾದಂತಹ ನೆಹರೂರವರಿಗೆ ಹಾಗೂ ತಿಮ್ಮಯ್ಯನವರಿಗೆ ಒಂದು ಮಾತುಕತೆ ನಡೆಯುತ್ತೆ. ಕೇವಲ ನನಗೆ ಮೂರು ತಿಂಗಳ ಸಮಯಾವಕಾಶವನ್ನ ನೀಡಿ ಪಾಕಿಸ್ತಾನದೊಳಗೆ ನುಗ್ಗಿ ಪಾಕಿಸ್ತಾನದ ಸೇನೆಯ ಅತಿಕ್ರಮಣವನ್ನ ಮುಜಾಫರ್ಬಾದ್ ಅವರಿಗೆ ಅಟ್ಟುತ್ತೇವೆ, ಭಾರತದ ಸೇನೆಯ ಶಕ್ತಿ ಸಾಮರ್ಥ್ಯ ಎಂಥದ್ದು ಎನ್ನುವುದನ್ನ ಇಡೀ ಜಗತ್ತಿಗೆ ತೋರಿಸ್ತೇವೆ, ಕಾಶ್ಮೀರದ ಸಮಸ್ಯೆಯನ್ನ ಇಲ್ಲದಂತಾಗಿಸ್ತೇವೆ ಎಂದು ಸ್ವತಃ ಪ್ರಧಾನಮಂತ್ರಿಗಳ ನೆಹರೂರವರಿಗೆ ಹೇಳಿದ ಮಾತಿದು.
ನಾನು ಮೊದಲೇ ಹೇಳ್ದ ಹಾಗೆ ಈ ಮಣ್ಣಲ್ಲಿ ಹುಟ್ಟಿದ ಯಾವ ಒಬ್ಬ ಯೋಧನಿಗೂ ಕೂಡ ಭಯ ಅನ್ನೋದು ತಿಳಿದಿಲ್ಲ. ಹೇಗೆ ಅಂದರೆ ತಾಯಿ ಎದೆ ಹಾಲಷ್ಟೇ ಪವಿತ್ರವಾದ ಕಾವೇರಿ ನೀರನ್ನು ಕುಡಿದು ಬೆಳೆದ ಯೋಧರು ಇವರು. ಭಯ ಅನ್ನೋದು ಹೇಗೆ ಬರ್ಬೇಕು ಹೇಳಿ? ತಾನು ಮಾತಾಡ್ತಿರೋ ವ್ಯಕ್ತಿ ಪ್ರಧಾನಮಂತ್ರಿನೇ ಆಗಿರಲಿ ಅಥವಾ ಬೇರೆ ದೇಶದ ಯಾವುದೇ ಒಬ್ಬ ಪ್ರಮುಖ ವ್ಯಕ್ತಿನೇ ಆಗಿರಲಿ, ತನ್ನ ಮಾತಿನ ಮೇಲೆ ಗಾಂಭೀರ್ಯತೆಯನ್ನು ಹೊಂದಿದ್ದಂಥ ವ್ಯಕ್ತಿ ಜನರಲ್ ತಿಮ್ಮಯ್ಯನವರು. ಸಾವಿರದ ಒಂಬೈನೂರ ಐವತ್ತ್ಮೂರು ಜನವರಿ ಲೆಫ್ಟಿನೆಂಟ್ ಜನರಲ್ ಹುದ್ದೆಗೆ Southern Command General Officer Commanding in Chief ಆಗಿ ಬಡ್ತಿ ಪಡೆದ ತಿಮ್ಮಯ್ಯನವರು. ಇವರ ನಾಗರಿಕ ಸೇವೆಗೆ ಮೆಚ್ಚಿದ ಭಾರತ ಸರ್ಕಾರ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಜನರಲ್ ತಿಮ್ಮಯ್ಯನವರಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡುತ್ತೆ. ಅಂತಿಮವಾಗಿ ಏಳು ಮೇ ಸಾವಿರದ ಒಂಬೈನೂರ ಐವತ್ತೇಳರಂದು ಕೆ ಎಸ್ ತಿಮ್ಮಯ್ಯನವರು ಭಾರತದ ಸೇನೆಯ ಮೂರನೆಯ ಮುಖ್ಯಸ್ಥರಾಗಿ.
ವೀರ ಯೋಧರ ಕಥೆಗಳನ್ನ ಹೇಳಿ. ನಾವು ದೂರದಲ್ಲಿರುವಂಥ ವಿಷಯಗಳನ್ನ ತಿಳ್ಕೊಳ್ಳೋದಕ್ಕಿಂತ ಮುಖ್ಯವಾಗಿ ನಮ್ಮ ಸುತ್ತಮುತ್ತಲಿರುವಂತಹ ವಿಷಯಗಳನ್ನ ಹಾಗೂ ಸಾಧಕರ ಸಾಧನೆಗಳನ್ನ ತಿಳ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಕೊನೆಯದಾಗಿ ಹೊರಡೋದಕ್ಕಿಂತ ಮುಂಚೆ ಈ ವಿಡಿಯೋನ ದೇಶಕ್ಕಾಗಿ ಹೋರಾಡಿ ವೀರ ಮರಣ ಹೊಂದಿದ ಪ್ರತಿಯೊಬ್ಬ ಸೈನಿಕನಿಗೂ ಅರ್ಪಿಸ್ತಾ, ಎಷ್ಟೊತ್ತವರೆಗೂ ನಿಮ್ಮ ಜೊತೆ ಮಾತಾಡಿದ್ದು ನಾನು ಮಿಸ್ಟರ್ ಆರು ಅಂತ ಹೇಳ್ತಾ, ಮುಂದೊಂದಿನ ಮತ್ತೊಂದು ವಿಶೇಷ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ ಅಂತ ಹೇಳ್ತಾ, ಕಿಂಚಿತ್ತಾದರೂ ನಾನು ಇದರಲ್ಲಿ ದೇಶ ಪ್ರೇಮವನ್ನು ನಾನು ನಿಮ್ಮಲ್ಲಿ ಮೂಡಿಸಿದ್ರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಏನಾದರೂ ಸಜೆಷನ್ ಇದ್ದರೆ ದಯವಿಟ್ಟು ನೀಡಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದು ಬಯಸೋಣ. ನಮಸ್ಕಾರ.